ಹಲೋ ಫ್ರೆಂಡ್ಸ್, ಎಲ್ರಿಗೂ A R education ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನು ಡಿಸ್ಕಸ್ ಮಾಡಲಿದ್ದೇವೆ. ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರ ಮೂಲಕ ಸದಾ ನೋಟಿಫೈ ಆಗಿರಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಈ ಕೆಳಗಿನ ಯಾವ ವಿಷಯದಲ್ಲಿ ರಾಜ್ಯದ ರಾಜ್ಯಪಾಲರು ಅಂತಿಮ ಅಧಿಕಾರ ಹೊಂದಿದ್ದಾರೆ ಅಂತ ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ಸ್: ಎ ರಾಜ್ಯ ವಿಧಾನಸಭೆ ಅಧಿವೇಶನ ಕರೆಯುವುದು, ಬಿ ರಾಜ್ಯ ವಿಧಾನಸಭೆ ಅಧಿವೇಶನ ಮುಂದೂಡುವುದು, ಸಿ ರಾಜ್ಯ ವಿಧಾನಸಭೆ ವಿಸರ್ಜಿಸುವುದು, ಡಿ ಮೇಲಿನ ಎಲ್ಲವೂ. ಫ್ರೆಂಡ್ಸ್, ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ರಾಜ್ಯದ ರಾಜ್ಯಪಾಲರು ವರ್ಷದ ಮೊದಲ ಅಧಿವೇಶನವನ್ನು ಕರೆಯುವುದು ಹಾಗೂ ಅಧಿವೇಶನವನ್ನು ಮುಂದೂಡುವುದು ಮತ್ತು ಯಾವುದೇ ಒಂದು ರಾಜ್ಯದ ವಿಧಾನಸಭೆಯನ್ನು ವಿಸರ್ಜಿಸುವಂತಹ ಸಂಪೂರ್ಣ ಅಧಿಕಾರವನ್ನು ಹೊಂದಿದ್ದಾರೆ. ಅದಲ್ಲದೆ ಭಾರತದ ರಾಷ್ಟ್ರಪತಿಯವರು ಲೋಕಸಭೆಯನ್ನು ಲೋಕಸಭೆಯ ಅಧಿವೇಶನ ಕರೆಯುವುದು ಮತ್ತು ಅಧಿವೇಶನವನ್ನು ಮುಂದೂಡುವುದು ಮತ್ತು ಲೋಕಸಭೆಯನ್ನು ವಿಸರ್ಜಿಸುವ ಸಂಪೂರ್ಣ ಅಧಿಕಾರ ಕೇಂದ್ರದಲ್ಲಿ ಯಾವ ರೀತಿ ಹೊಂದಿರುತ್ತಾರೋ ಅದೇ ರೀತಿ ರಾಜ್ಯದ ರಾಜ್ಯಪಾಲರು ವಿಧಾನಸಭೆಗೆ ಸಂಬಂಧಪಟ್ಟಂತಹ ಸಂಪೂರ್ಣ ಅಧಿಕಾರವನ್ನು ಹೊಂದಿದ್ದಾರೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ರಾಜಕೀಯ ಪಕ್ಷಗಳಿಗೆ ಮನ್ನಣೆ ನೀಡುವವರು ಯಾರು ಅಂತ ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ಸ್: ಎ ರಾಷ್ಟ್ರಪತಿ, ಬಿ ಲೋಕಸಭೆಯ speaker, C supreme court, D ಚುನಾವಣಾ ಆಯೋಗ. ಇಲ್ಲಿ ಪ್ರಶ್ನೆ ಏನು ಅಂತಂದರೆ, ಯಾವುದೇ ಒಂದು ರಾಜಕೀಯ ಪಕ್ಷ ಇರುತ್ತಲ್ಲ, ಅದಕ್ಕೆ ರಾಷ್ಟ್ರೀಯ ಪಕ್ಷ ಅಂತೇಳಿ ಮನ್ನಣೆ ನೀಡುವವರು ಅಥವಾ ಘೋಷಣೆ ಮಾಡುವವರು ಯಾರು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಚುನಾವಣಾ ಆಯೋಗ. ಚುನಾವಣಾ ಆಯೋಗವು ಯಾವುದೇ ಒಂದು ರಾಜಕೀಯ ಪಕ್ಷಗಳಿಗೆ ಅಧಿಕೃತವಾಗಿ ಮನ್ನಣೆಯನ್ನು ನೀಡುತ್ತೆ. ಉದಾಹರಣೆಗೆ ನಾವು ಬಿ ಜೆ ಪಿ, ಕಾಂಗ್ರೆಸ್ ಹಾಗೂ A A P, J D S ಅಂತೆಲ್ಲ ಹಲವು ರಾಜಕೀಯ ಪಕ್ಷಗಳಿರುತ್ತಲ್ಲ, ಇದಕ್ಕೆ ರಾಷ್ಟ್ರೀಯ ಪಕ್ಷಗಳು ಅಂತೇಳಿ ನಾವು ದೊಡ್ಡ ಮಟ್ಟದಲ್ಲಿ ಹೆಸರುವಾಸಿ ಅಂತೇಳಿ ಗುರುತಿಸ್ತೀವಲ್ಲ, ಅದಕ್ಕೆ ಮನ್ನಣೆ ನೀಡುವವರು ಭಾರತ ಚುನಾವಣಾ ಆಯೋಗ. ಈ ಚುನಾವಣಾ ಆಯೋಗದ ಬಗ್ಗೆ ಮುನ್ನೂರ ಇಪ್ಪತ್ತ್ನಾಲ್ಕನೇ ವಿಧಿಯಲ್ಲಿ ತಿಳಿಸಲಾಗಿದೆ. ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯದ ಈ ಕೆಳಗಿನ ಯಾವ ಸ್ಥಳೀಯ ಸಂಸ್ಥೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಪದಚ್ಯುತಿಗೆ ಟೂ ಬೈ ಥರ್ಡ್ ಬಹುಮತದ ಅಗತ್ಯವಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ಸ್: ಎ ಪುರಸಭೆ, ಬಿ ಗ್ರಾಮ ಪಂಚಾಯತ್, ಸಿ ಜಿಲ್ಲಾ ಪಂಚಾಯತ್, ಡಿ ಯಾವುದೂ ಅಲ್ಲ. ಅಂದರೆ ಯಾವ ಒಂದು ಸ್ಥಳೀಯ ಸಂಸ್ಥೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ನಾವು ಟೂ ಬೈ ಥರ್ಡ್ ಒಂದು ಮೆಜಾರಿಟಿಯ ಮೂಲಕ ಅವ್ರನ್ನ ತೆಗೆದು ಹಾಕಬಹುದು ಅಂತ ಪ್ರಶ್ನೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಗ್ರಾಮ ಪಂಚಾಯತ್. ಗ್ರಾಮ ಪಂಚಾಯತ್ನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ನಾವು ಟೂ ಬೈ ಥರ್ಡ್ರಷ್ಟು ಸದಸ್ಯರನ್ನು ಬೆಂಬಲದ ಬಹುಮತದೊಂದಿಗೆ ಅವರನ್ನು ತಮ್ಮ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನದಿಂದ ಕೆಳಗಿಳಿಸಬಹುದು. ಒಂದು ವೇಳೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನ ಏಕಕಾಲದಲ್ಲಿ ಗೈರಾದರೆ ಆ ಗ್ರಾಮ ಪಂಚಾಯಿತಿಯ ಒಂದು ಸಭೆಯ ಅಧ್ಯಕ್ಷತೆಯನ್ನು ಸಾಮಾನ್ಯ ಸ್ಥಾಯಿ ಸಮಿತಿಯ ಒಂದು ಅಧ್ಯಕ್ಷರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ಮುಂದಿನ ಪ್ರಶ್ನೆ, ಮಹಾಭಿಯೋಗ ಇವರಲ್ಲಿ ಯಾರಿಗೆ ಅನ್ವಯಿಸುವುದಿಲ್ಲ ಅಂತ ಪ್ರಶ್ನೆ. ಅಂದರೆ ಮಹಾಭಿಯೋಗ ಯಾರಿಗೆ ಅನ್ವಯಿಸುವುದಿಲ್ಲ? ಇದಕ್ಕೆ ಆಪ್ಷನ್ಸ್ ಎ ರಾಜ್ಯಪಾಲರು, ಬಿ ಉಪರಾಷ್ಟ್ರಪತಿ, ಸಿ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿ, ಡಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ. ಫ್ರೆಂಡ್ಸ್, ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ರಾಜ್ಯಪಾಲರು. ಯಾವಾಗಲೂ ರಾಜ್ಯಪಾಲರಿಗೆ ಮಹಾಭಿಯೋಗ ಅನ್ವಯಿಸುವುದಿಲ್ಲ. ಇವರನ್ನು ಹೊರತುಪಡಿಸಿ ಉಪರಾಷ್ಟ್ರಪತಿ ಆಗಿರ್ಬೋದು, ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಆಗಿರ್ಬೋದು, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಆಗಿರ್ಬೋದು, ಇವರೆಲ್ಲರಿಗೂ ಒಂದು ಮಹಾಭಿಯೋಗ ಅನ್ವಯಿಸುತ್ತೆ. ಅದಲ್ಲದೆ ಭಾರತದ ರಾಷ್ಟ್ರಪತಿಯವರಿಗೂ ಕೂಡ ಅನ್ವಯಿಸುತ್ತೆ. ರಾಜ್ಯಪಾಲರಿಗೆ ಮಾತ್ರ ಮಹಾಭಿಯೋಗ ಅನ್ವಯಿಸುವುದಿಲ್ಲ. ಈ ಮಹಾಭಿಯೋಗವನ್ನು ನಾವು ಅಮೇರಿಕಾ ಸಂಯುಕ್ತ ಸಂಸ್ಥಾನದಿಂದ ಅಂದರೆ ಯು ಎಸ್ ಎಯಿಂದ ಎರವಲು ಪಡೆದಿದ್ದೇವೆ. ಮುಂದಿನ ಪ್ರಶ್ನೆ, ಸಂಸತ್ ಅಧಿವೇಶನದಲ್ಲಿ ಮೊದಲ ಒಂದು ಗಂಟೆಯ ಅವಧಿ ಸೀಮಿತವಾಗಿರುವ ಕಲಾಪ ಯಾವುದು ಅಂತ ಕೇಳಿದ್ದಾರೆ. ಪ್ರಶ್ನೆ ಭಾಳ ಸಿಂಪಲ್ ಆಗಿದೆ. ಏನು ಅಂದರೆ, ಯಾವುದೇ ಒಂದು ಅಧಿವೇಶನ ಸ್ಟಾರ್ಟ್ ಆಗಿರಬೇಕಾದ್ರೆ ಮೊದಲ ಒಂದು ಗಂಟೆ ಅಂದರೆ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆಯ ಅವಧಿ ಯಾವ ಅವಧಿ ಆಗಿರುತ್ತೆ ಅಂತ ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ಸ್ ಎ ನಿಲುವಳಿ ಸೂಚನೆ, ಬಿ ಖಂಡನಾ ಗೊತ್ತುವಳಿ, ಸಿ ಗಮನ ಸೆಳೆಯುವ ಸೂಚನೆ, ಡಿ ಪ್ರಶ್ನೋತ್ತರ ವೇಳೆ. ಫ್ರೆಂಡ್ಸ್, ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಪ್ರಶ್ನೋತ್ತರ ವೇಳೆ. ಯಾವಾಗಲೂ ಯಾವುದೇ ಒಂದು ಅಧಿವೇಶನ ಸ್ಟಾರ್ಟ್ ಆಗೋಕ್ಕಿಂತ ಒಂದು ಮೊದಲ ಗಂಟೆಯ ಅವಧಿಯಾಗಿರುತ್ತಲ್ಲ, ಅದು ಪ್ರಶ್ನೋತ್ತರ ವೇಳೆ ಆಗಿರುತ್ತೆ. ಅಂದರೆ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆಯ ಅವಧಿ ಪ್ರಶ್ನೋತ್ತರ ವೇಳೆ ಆಗಿರುತ್ತೆ. ಇದಾದ ಒಂದು ಗಂಟೆಯ ನಂತರ ಶೂನ್ಯ ವೇಳೆ ಆರಂಭವಾಗುತ್ತೆ. ಶೂನ್ಯ ವೇಳೆಯು ಇದಕ್ಕೆ ಯಾವುದೇ ನಿರ್ದಿಷ್ಟ ಸಮಯ ಇರುವುದಿಲ್ಲ. ಮುಂದಿನ ಪ್ರಶ್ನೆ, ಸಂಸತ್ ಅಥವಾ ರಾಜ್ಯ ಶಾಸಕಾಂಗದ ಸದಸ್ಯರು ಅನುಮತಿ ಇಲ್ಲದೆ ಅಧಿವೇಶನದಲ್ಲಿ ಎಷ್ಟು ಅವಧಿಯವರೆಗೆ ಅನುಪಸ್ಥಿತರಾದರೆ ಅವರ ಸದಸ್ಯತ್ವ ರದ್ದಾಗುತ್ತದೆ ಅಂತ ಕೇಳಿದ್ದಾರೆ. ಅಂದರೆ ಒಂದು ಲೋಕಸಭೆಯ ಸ್ಪೀಕರ್ ಅಥವಾ ವಿಧಾನಸಭೆಯ ಸ್ಪೀಕರ್ ಅವರ ಒಂದು ಅನುಮತಿ ಇಲ್ಲದೆ ಅಥವಾ ಶಾಸಕಾಂಗದ ಅಥವಾ ಸಂಸತ್ನ ಒಂದು ಅಧಿವೇ ಒಂದು ಅನುಮತಿ ಇಲ್ಲದೆ ಎಷ್ಟು ಸಮಯದವರೆಗೆ ಗೈರಾದರೆ ಅವರು ತಮ್ಮ ಸದಸ್ಯತ್ವ ಸ್ಥಾನವನ್ನು ಕಳೆದುಕೊಳ್ಳುತ್ತಾರೆ ಅಂತ ಪ್ರಶ್ನೆ. ಇದಕ್ಕೆ ಆಪ್ಷನ್ಸ್ ಎ ಅರವತ್ತು ದಿವಸ, ಬಿ ತೊಂಬತ್ತು ದಿವಸ, ಸಿ ಒಂದೂರ ಎಂಬತ್ತು ದಿವಸ, ಡಿ ಸದಸ್ಯತ್ವ ರದ್ದಾಗುವುದಿಲ್ಲ. ಇದಕ್ಕೆ ಡಿ ಅಂತೂ ಆಗುವುದಿಲ್ಲ ಫ್ರೆಂಡ್ಸ್, ಯಾಕಂದರೆ ಸದಸ್ಯತ್ವ ಅವರು ಕಳೆದುಕೊಳ್ತಾರೆ. ಎಷ್ಟು ದಿನದವರೆಗೆ ಗೈರು ಹಾಜರ ಗೈರು ಹಾಜರಾದರೆ ಅಂದರೆ ಅರವತ್ತು ದಿವಸ. ಸುಮಾರು ಅರವತ್ತು ದಿನಗಳ ಕಾಲ ಏನಾದರೂ ಅವರು ಗೈರು ಹಾಜರಾದರೆ, ಸತತವಾಗಿ ಸತತವಾಗಿ ಗೈರು ಹಾಜರಾದರೆ ಅವರು ತಮ್ಮ ಸ್ಥಾನವನ್ನು ಕಳೆದುಕೊಳ್ತಾರೆ. ಇಲ್ಲಿ ನಾರ್ಮಲಾಗಿ ಹೇಳ್ಬೇಕಂದ್ರೆ ಒಂದು ಎರಡು ತಿಂಗಳು ಅಂತ ಅರ್ಥ. ಎರಡು ತಿಂಗಳವರೆಗೆ ಅವರು ಯಾರದೇ ಅನುಮತಿ ಇಲ್ಲದೆ, ಅಂದರೆ ಸ್ಪೀಕರ್ ಅವರ ಅನುಮತಿ ಇಲ್ಲದೆ ಏನಾದರೂ ಗೈರು ಹಾಜರಾದರೆ ಅವರು ತಮ್ಮ ಸ್ಥಾನವನ್ನು ಕಳೆದುಕೊಳ್ತಾರೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಸಂವಿಧಾನ ತಿದ್ದುಪಡಿ ಯಾವ ವಿಧಿಯಲ್ಲಿದೆ ಅಂತ ಪ್ರಶ್ನೆ. ಭಾಳ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ. ಇದಕ್ಕೆ ಆಪ್ಷನ್ಸ್ ಎ ಮುನ್ನೂರ ಐವತ್ತೆರಡನೇ ವಿಧಿ, ಬಿ ಮುನ್ನೂರ ಅರವತ್ತನೇ ವಿಧಿ, ಸಿ ಮುನ್ನೂರ ಐವತ್ತಾರನೇ ವಿಧಿ, ಡಿ ಮುನ್ನೂರ ಅರವತ್ತೆಂಟನೇ ವಿಧಿ. ಫ್ರೆಂಡ್ಸ್, ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಮುನ್ನೂರ ಅರವತ್ತೆಂಟನೇ ವಿಧಿ. ಮುನ್ನೂರ ಅರವತ್ತೆಂಟನೇ ವಿಧಿಯು ಸಂವಿಧಾನ ತಿದ್ದುಪಡಿಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಅದೇ ರೀತಿ ಮುನ್ನೂರ ಐವತ್ತೆರಡನೇ ವಿಧಿ ಇದೆಯಲ್ಲ, ಇದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಗೆ ಸಂಬಂಧಿಸಿದೆ. ಮುನ್ನೂರ ಅರವತ್ತನೇ ವಿಧಿ ಇದು ಹಣಕಾಸಿನ ತುರ್ತು ಪರಿಸ್ಥಿತಿಗೆ ಸಂಬಂಧಿಸಿದೆ. ಮುನ್ನೂರ ಐವತ್ತಾರನೇ ವಿಧಿ ಇದು ರಾಜ್ಯ ತುರ್ತು ಪರಿಸ್ಥಿತಿ ಅಥವಾ ರಾಷ್ಟ್ರಪತಿ ಆಡಳಿತಕ್ಕೆ ಸಂಬಂಧಿಸಿದೆ. ನಮ್ಮ ದೇಶದಲ್ಲಿ ಈವರೆಗೂ ಮೂರು ಬಾರಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಿಸಲಾಗಿದೆ. ಹೌದು, ಯಾವಾಗ ಯಾವಾಗ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ಮುನ್ನೂರ ಅರವತ್ತನೇ ವಿಧಿ ಪ್ರಕಾರ ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನು ಇನ್ನೂ ಒಂದು ಬಾರಿಯೂ ಘೋಷಣೆ ಮಾಡಿಲ್ಲ. ಅದೇ ರೀತಿ ಮುನ್ನೂರ ಐವತ್ತಾರನೇ ವಿಧಿ ಪ್ರಕಾರ ರಾಜ್ಯಪಾಲರ ಅಂದರೆ ರಾಷ್ಟ್ರಪತಿಯವರ ಆಡಳಿತ, ಅಂದರೆ ರಾಜ್ಯ ತುರ್ತು ಪರಿಸ್ಥಿತಿಯನ್ನು ನಮ್ಮ ಕರ್ನಾಟಕದಲ್ಲಿ ಈವರೆಗೂ ಆರು ಬಾರಿ ಘೋಷಣೆ ಮಾಡಿದ್ದಾರೆ ಫ್ರೆಂಡ್ಸ್. ಆರು ಬಾರಿ ರಾಷ್ಟ್ರಪತಿ ಆಡಳಿತಕ್ಕೆ ಒಳಪಟ್ಟ ರಾಜ್ಯ ನಮ್ಮದು. ಮುಂದಿನ ಪ್ರಶ್ನೆ, ರಾಜ್ಯಸಭೆಯ ಅಧಿಕಾರಾವಧಿ ಎಷ್ಟು ವರ್ಷ ಅಂತ ಕೇಳಿದ್ದಾರೆ. ಇದಕ್ಕೆ ಆಪ್ಷನ್ಸ್ ಎ ಎರಡು ವರ್ಷ, ಬಿ ಮೂರು ವರ್ಷ, ಸಿ ಐದು ವರ್ಷ, ಡಿ ಆರು ವರ್ಷ. ಫ್ರೆಂಡ್ಸ್, ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಆರು ವರ್ಷ. ರಾಜ್ಯಸಭೆಯ ಅಧಿಕಾರಾವಧಿ ಆರು ವರ್ಷವಾಗಿರುತ್ತೆ. ಇಲ್ಲಿ ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ ಏನಂತಂದರೆ, ಈ ರಾಜ್ಯಸಭೆಯನ್ನು ನಾವು ವಿಸರ್ಜನೆ ಮಾಡಲು ಬರುವುದಿಲ್ಲ. ಅಂದರೆ ರಾಷ್ಟ್ರಪತಿಯವರು ಇದನ್ನು ವಿಸರ್ಜನೆ ಮಾಡಲು ಬರುವುದಿಲ್ಲ. ಕಾರಣ ಇದೊಂದು ಶಾಶ್ವತ ಸದನ. ಅದಲ್ಲದೆ ಇಲ್ಲಿ ಆಪ್ಷನ್ ಎಯಲ್ಲಿ ಎರಡು ವರ್ಷ ಅಂತ ಇದೆಯಲ್ಲ, ಈ ಎರಡು ವರ್ಷದಲ್ಲಿ ಒನ್ ಬೈ ಥರ್ಡ್ ರಷ್ಟು ಸದಸ್ಯರು ರಿಟೈರ್ಡ್ ಆಗ್ತಾರೆ ಫ್ರೆಂಡ್ಸ್. ಎರಡು ವರ್ಷದ ಅವಧಿಯಲ್ಲಿ ಒನ್ ಬೈ ಥರ್ಡ್ ರಷ್ಟು ಸದಸ್ಯರು ರಾಜ್ಯಸಭೆಯಲ್ಲಿ ರಿಟೈರ್ಡ್ ಆಗ್ತಾರೆ. ಅದಲ್ಲದೆ ಹನ್ನೆರಡು ಜನ ಸದಸ್ಯರನ್ನು ರಾಷ್ಟ್ರಪತಿಯವರು ನಾಮಿನೇಟ್ ಮಾಡ್ತಾರೆ ರಾಜ್ಯಸಭೆಗೆ. ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನಕ್ಕೆ ಮೊದಲ ತಿದ್ದುಪಡಿ ಮಾಡಲಾದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಅಂದರೆ ಮೊದಲ ತಿದ್ದುಪಡಿ ಭಾರತ ಸಂವಿಧಾನಕ್ಕೆ ಯಾವಾಗ ಮಾಡಲಾಯಿತು ಅಂತ. ಇದಕ್ಕೆ ಆಪ್ಷನ್ಸ್ ಎ ಹತ್ತೊಂಬತ್ತು ನೂರ ಐವತ್ತೊಂದು, ಬಿ ಹತ್ತೊಂಬತ್ತು ನೂರ ಐವತ್ತೆರಡು, ಸಿ ಹತ್ತೊಂಬತ್ತು ನೂರ ಐವತ್ತೈದು, ಡಿ ಹತ್ತೊಂಬತ್ತು ನೂರ ಐವತ್ತಾರು. ಫ್ರೆಂಡ್ಸ್, ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಹತ್ತೊಂಬತ್ತು ನೂರ ಐವತ್ತೊಂದು. ಹತ್ತೊಂಬತ್ತು ನೂರ ಐವತ್ತೊಂದು ಜೂನ್ ಹದಿನೆಂಟರಂದು ಭಾರತ ಸಂವಿಧಾನಕ್ಕೆ ಮೊಟ್ಟ ಮೊದಲ ತಿದ್ದುಪಡಿ ಆಗುತ್ತೆ. ಆ ತಿದ್ದುಪಡಿ ಯಾವುದು ಅಂದರೆ ಭೂ ಸುಧಾರಣಾ ಕಾಯ್ದೆಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಇದೇ ಮೊಟ್ಟ ಮೊದಲ ತಿದ್ದುಪಡಿ ಆಗಿರುತ್ತೆ ಫ್ರೆಂಡ್ಸ್. ಈವರೆಗೂ ಒನ್ನೂರ ಒನ್ನೂರ ಆರು ಬಾರಿ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ಮಾಡಲಾಗಿದೆ. ಮುಂದಿನ ಪ್ರಶ್ನೆ, ಸಂವಿಧಾನವು ನಮ್ಮ ದೇಶವನ್ನು ಉಲ್ಲೇಖಿಸಿರುವ ರೀತಿ ಯಾವುದು ಅಂತ ಕೇಳಿದ್ದಾರೆ. ಅಂದರೆ ಸಂವಿಧಾನದಲ್ಲಿ ನಮ್ಮ ಭಾರತವನ್ನು ಯಾವ ಹೆಸರಿನಿಂದ ಗುರುತಿಸಲಾಗಿದೆ ಅಂತ ಪ್ರಶ್ನೆ. ಇದಕ್ಕೆ options A Hindustan, B Aryavarta, C India that is Bharat, D Bharatbhoomi. Friends, ಇದಕ್ಕೆ ಸರಿಯಾದಂತಹ ಉತ್ತರ option C India that is Bharat. Bharat ಸಂವಿಧಾನದ ಒಂದನೇ ಭಾಗದಲ್ಲಿ ಫಸ್ಟ್ ವಿಧಿಯಲ್ಲಿನೇ ಇಂಡಿಯಾ that is Bharat ಅಂತೇಳಿ ಭಾರತದ ಹೆಸರನ್ನು ಉಲ್ಲೇಖ ಮಾಡಲಾಗಿದೆ. ಹಿಂದೂಸ್ತಾನ್, ಆರ್ಯಾವರ್ತ, ಭರತಭೂಮಿ ಇವೆಲ್ಲ ನಾವು ಹೆಸರಿಂದ ಕರಿತೀವಿ ವಿನಃ ಭಾರತ ಸಂವಿಧಾನದಲ್ಲಿ ಇವುಗಳ ಅಸ್ತಿತ್ವ ಇಲ್ಲ. ಅಂದರೆ ಇವುಗಳನ್ನು ಎಲ್ಲಿಯೂ ಉಲ್ಲೇಖ ಮಾಡಲಾಗಿಲ್ಲ. ಇಂಡಿಯಾ that is Bharat ಅಂದರೆ ಇಂಡಿಯಾ ಅಂದರೆ ಭಾರತ ಅಂತ ಈ ಹೆಸರಿನಿಂದ ನಮ್ಮ ಸಂವಿಧಾನದಲ್ಲಿ ಉಲ್ಲೇಖ ಮಾಡಲಾಗಿದೆ. ಫ್ರೆಂಡ್ಸ್, ವಿಡಿಯೋ ಏನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಕ್ತಾಯಗೊಳಿಸ್ತೀನಿ. ಧನ್ಯವಾದ.